ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಹಾಗೆ ನಮ್ಮ Preetham Tractor ಚಾನಲ್ಗೆ ಸುಸ್ವಾಗತ. ಗೆಳೆಯರಿದ ಮಹೀಂದ್ರ ಕಂಪನಿಯ Arjun Ultra triple ಇದೆ. ಈ ವಿಡಿಯೋದಾಗ ಇದ್ರದ ರೇಟ ಮತ್ತು ಮಾಡಲ್ ಅಷ್ಟೇ ನಿಮ್ಗೆ ತಿಳಿಸ್ಕೊಡ್ತೀನಿ. ನಮ್ಮ Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ನಿಮ್ಗೆ ರಿಪ್ಲೈ ಮುಖಾಂತರ ತಿಳಿಸ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ Arjun Ultra tractor ಮಾರಾಟಕ್ಕಿದೆ. ಇದ್ರ ಮಾಡಲ್ 2014 ಐತಿ. ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಗಾಡಿ ಕಂಡೀಷನ್ ಐತಿ ಮತ್ತು ಹುಡ್ಡ ಬಂಪರ್ ಸೌಂಡ್ ಸಿಸ್ಟಮ್ ಐತಿ, ಪವರ್ ಸ್ಟೇರಿಂಗ್ ಬರ್ತೈತಿ. 50ರಿಂದ 52 HP tractor ಬರ್ತೈತಿ. ಹಿಂದಿನ ಟೈರ್ ಹೊಸದಾವ, ಮುಂದಿನ ಒಂದು 50% ಟೈರ್ ಅದಾವ. ಟೋಟಲಾಗಿ ಹೇಳ್ಬೇಕಾದ್ರೆ ಗಾಡಿ ಮಾತ್ರ ಒಳ್ಳೆ ಗುಡ್ ಕಂಡೀಷನ್ ಐತಿ. ನೀವು ನಿಮಗೆ ಮನಸ್ಸಿಗೆ ಇಷ್ಟ ಆಗಿರೋ ಅಲ್ಟ್ರಾ ಟ್ರ್ಯಾಕ್ಟರ ಖರೀದಿ ಮಾಡ್ಬೋದು. ಗೆಳೆಯರ, ಲೊಕೇಶನ್ ಹೇಳಿಲ್ಲವ್ರ ನೋಡ್ರಿ, ಅದನ್ನು ಹೊಡೆದಾಡಿ ಟ್ರಯಲ್ ನೋಡ್ರಿ. ಆಮೇಲೆ ನಿಮ್ಗೆ ಇಷ್ಟ ಆತಂದ್ರೆ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ Arjun Ultra tractor ಮಾರಾಟಕ್ಕಿದೆ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು second hand tractor, trailer, JCB, bike, ರಾಶಿ ಮಿಷನ ಮತ್ತು ಟ್ಯಾಕ್ಟ್ರದು ಸಾಮಾನುಗಳು ಅಂದ್ರೆ ಹುಡ್ಡ, ಬಂಪರ, ವೇಟ, ಸೌಂಡ್ ಸಿಸ್ಟಮ ಇಂಥವು ನಮ್ಮ ವಾಟ್ಸಪ್ ನಂಬರ್ಗೆ ಅವತ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಇದು ಅರ್ಜುನ್ ಅಲ್ಟ್ರಾದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2014 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. ಪವರ್ ಸ್ಟೇರಿಂಗ್ ಬರ್ತೈತಿ, ಹುಡ್ಡ ಬಂಪರ್ ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಇದು ಟ್ಯಾಕ್ಟ್ರ್ ಒಂದ ಕೊಡೋದೈತಿ ಗೆಳೆಯರ. ಪ್ರೈಸ ಬರೀ 5 ಲಕ್ಷ ರೂಪಾಯಿ ಹೇಳ್ಯಾರ. ಎಷ್ಟಪ್ಪ ಅಂದ್ರೆ ಬರೀ 5 ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಅಂತ ಹೇಳ್ಯಾರ, ಖರೀದಿ ಮಾಡ್ಕೊಳ್ರಿ. ಹಾಗೆ ನಮ್ಮ Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ವಿಡಿಯೋ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಇದು ಕೂಡ ಫ್ರೀದಾಗ ಐತಿ. ಮತ್ತು ವಿಡಿಯೋದಾಗ ಎನಿ ಡೌಟ್ ಆಮೇಲೆ ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ಕೂಡ ಫ್ರೀದಾಗ ಐತಿ. ಇದು ಅಲ್ಟ್ರಾ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.